ಸಿ ಬಾಂಬ ಬ್ಲಾಸ್ಟ್ ಆಗಬಾರದು ಈಗ ನೋಡಿ ಅಮಾಯಕ ಜನ ಸತ್ತಿದ್ದಾರೆ ಒಂದ್ ಪತ್ರಿಕೆನಲ್ಲಿ ಎಂಟು ಜನ ಅಂತ ಬರ್ತದೆ ಎಷ್ಟೇ ಜನ ಸತ್ತಿರ್ಲಿ ಅದು ಜನರ ಪ್ರಾಣ ಕಳ್ಕೊಳ್ಳೋದು ಇದೆಯಲ್ಲ ಕಾರ್ ಬ್ಲಾಸ್ಟ್ ಕೆಂಪು ಕೋಟೆ ಹತ್ರನೇ ಆಗಿದೆ ಅದು ಆಗಬಾರದು ಚುನಾವಣಾ ಸಂದರ್ಭದಲ್ಲಿ ಆಗಿರೋದು ಅದ ನೋಡ್ಬೇಕು ನಾನು ಅದಕ್ಕೆ ಮಾಹಿತಿ ಇಲ್ಲ ತನಿಖೆ ಮಾಡ್ಲಿ ತನಿಖೆ ಮಾಡಿ ಸತ್ಯಾಂಶ ಹೊರ ಇಲ್ಲ ನಾನು ಇನ್ನೂ ಅದ್ರ ಬಗ್ಗೆ ತನಿಖೆ ಮಾಡಿಸ್ಬೇಕು ಮಾಹಿತಿ ಎಲ್ಲ ಕೆಂಪುಕೋಟೆ ಕೆಂಪು ಘಟನೆ ಹೌದಪ್ಪ ಕೆಂಪುಕೋಟೆ ಇರೋದೇ ಅಲ್ಲಿ ಅಲ್ವಾ ಭದ್ರತಾ ಫೇಲೂರಿಂದ ಆಗಿದೆ ಈಗ ನಾನು ನಿನ್ನೆ ಹೇಳಿದೀನಿ ನನ್ನ ಸಿಂಪತಿ ಸತ್ತ ಅವರ ಕುಟುಂಬಗಳದ್ದು ಜೊತೆನಲ್ಲಿ ಇದೆ ಅಂತ ಹೇಳಿದ್ದೀನಿ ಈಗ ಸದ್ಯಕ್ಕೆ ಇಷ್ಟೇ ಹೇಳೋದು ಭದ್ರತಾ ವೈಫಲ್ಯ ಆಗಿದೆಯೇ ಇಲ್ಲವಾಡ್ಬೇಕು ಬಿಹಾರ ನೋಡ್ಬೇಕು ಇವತ್ತು ಚುನಾವಣೆ ನಡೀತಾ ಇದೆಯಲ್ಲ ಬೀರೋ ಸಾಧ್ಯತೆ ಇದೆ ಪಾಸಿಟಿವ್ ಬಿಜೆಪಿ ಬಿಜೆಪಿ ಇದು ಮೊದಲಿಂದ ಜನಸಂಘದಿಂದ ಆರ್ ಎಸ್ ನವರಿಂದ ಮೊದಲಿಂದ ಹೇಳ್ತಾ ಇದಾರೆ ಹಿಂದೂ ರಾಷ್ಟ್ರ ಮಾಡಬೇಕು ಅಂತ ಹೇಳಿ ಇಟ್ ಇಸ್ ನಾಟ್ ಪಾಸಿಬಲ್ ನಮ್ಮ ದೇಶ ಬಹುತ್ವ ಇರ್ತಕ್ಕಂಥ ದೇಶ ಬಹುತ್ವ ದೇಶ ಇಲ್ಲಿ ಎಲ್ಲ ಧರ್ಮಗಳಿದಾವೆ ಜಾತಿಯವರ ಇದಾವೆ ಎಲ್ಲ ಸಂಸ್ಕೃತಿಗಳಿದಾವೆ ಎಲ್ಲ ಭಾಷೆಗಳಿದಾವೆ ಅದರಿಂದ ಎಲ್ಲರನ್ನೂ ಒಳಗೊಳ್ತಕ್ಕಂತ ದೇಶ ನಾವು ಅದಕ್ಕೆ ಬಹುತ್ವ ದೇಶ ಅಂತ ಕರಿತೀವಿ ಶಾಸ್ತ್ರೀಯ ಭಾಷೆ ಶಾಸ್ತ್ರೀಯ ಸ್ಥಾನಮಾನ ಸಿಕ್ಕಿದೆ ಮೈಸೂರಿನಲ್ಲೇ ಪ್ರಾರಂಭ ಮಾಡಿದೀವಲ್ಲಮ್ಮ ಆದ್ರೆ ಕೇಂದ್ರ ಸರ್ಕಾರ ಬೇರೆ ಹಿಂದಿ ತಮಿಳು ಅದಕ್ಕೆ ಇರ್ತಕ್ಕಂಥದ್ದು ನಮ್ಗೆ ನಮ್ಮ ರಾಜ್ಯಕ್ಕೆ ಸಿಕ್ಕಿಲ್ಲ ಯಾರು ಹೇಳಬೇಕು ಅವ್ರು ಯಾರು ಹೇಳ ಸೆಂಟ್ರಲ್ ಗೌರ್ಮೆಂಟ್ ಹೇಳಿಲ್ಲ ಹೇಳೋದು ಇಲ್ಲ ರಾಷ್ಟ್ರದ ಬಗ್ಗೆ ಅದ್ರ ಬಗ್ಗೆ ಮಾತಾಡಲ್ಲ ಯಾಕಂದ್ರೆ ಅಸಮಾನತೆ ಬಗ್ಗೆ ಮಾತಾಡ್ತಾ ಇಲ್ಲ ಅಸ್ಪೃಶ್ಯತೆ ಬಗ್ಗೆ ಮಾತಾಡ್ತಾ ಇಲ್ಲ ಹಿಂದೂ ರಾಷ್ಟ್ರದ ಬಗ್ಗೆ ಮಾತಾಡ್ತಾರೆ

ಚಿಲ್ಲರೆ ಕೋಟಿ ನಾವು ಕೊಡ್ತಾ ಇರ್ತಕ್ಕಂಥದ್ದು ಇಪ್ಪತ್ತು ಸಾವಿರ ಚಿಲ್ಲರೆ ಕೋಟಿ ಸಬ್ಸಿಡಿನ ಕೊಡ್ತಾ ಇರ್ತಕ್ಕಂಥ ಮಾಸಿಕ ವೇತನ ಕೊಡ್ತಕ್ಕಂಥದ್ದು ಸಬ್ಸಿಡಿ ಕೊಡ್ತಕ್ಕಂಥದ್ದು ಬರೀ ಇದ್ರ ಸಬ್ಸಿಡಿ ಇದೆಯಲ್ಲ ಗಳು ಸಬ್ಸಿಡಿ ಇಪ್ಪತ್ ಸಾವಿರ ಕೋಟಿ ಕೊಡ್ತಾ ಇದೀವಿ ಎಫ್ಐಆರ್ ಮಾಡಿದ್ದಾರೆ ಅದಕ್ಕೆ ಈಗ ಕ್ರಮಾತ ಕಾಣಬೇಕು ಅಂತ ಹೇಳಿದ್ವಿ ರೌಡಿಗಳನ್ನೆಲ್ಲ ಕರೆದು ಆ ಪೊಲೀಸ್ ಸ್ಟೇಷನ್ ಕರೆದು ಅವ್ರಿಗೆಲ್ಲ ಇನ್ಸ್ಟ್ರಕ್ಷನ್ಸ್ ಕೊಟ್ಟಿದ್ದಾರೆ ರೌಡಿಂಗ್ ಮಾಡಿದ್ರೆ ಅವ್ರ ಮೇಲೆ ನಿಂತ್ಲೆ ಕ್ರಿಮಿನಲ್ ಆಕ್ಟಿವಿಟೀಸ್ ತಪ್ಪಿಸಲಿಕ್ಕೆ ಏನೇನ್ ಬೇಕು ಏನಂತ ಹೋಗಿ ಪ್ರೊಟೆಸ್ಟ್ ಮಾಡ್ಲಿ ಬ್ಲಾಸ್ಟ್ ಆಗಿದೆಯಲ್ಲಪ್ಪ ಯಾರು ಅದಕ್ಕೆಲ್ಲ ಉತ್ತರ ಹೋಗಲ್ಲ ಸಿ ಭಯೋತ್ಪಾದಕರು ಯಾರು ಅಂತ ಹೇಳ್ಬೇಕು ನಂಬರ್ ಒನ್ ಸುಮ್ನೆ ಇವೆಲ್ಲ ಹಿಟ್ ಅಂಡ್ ಡ್ರಂಕ್ ಕೇಸ್ಗಳು ಭಯೋತ್ಪಾದಕರು ಇದಾರೆ ಅಂತಂದ್ರೆ ಕಾಂಗ್ರೆಸ್ನಲ್ಲೇ ಇದ್ದಾರೆ ಅಂತಲ್ಲ விதான்சௌத அந்த நாவேன் இரோது அவ்வளாரா